ಸೊ ನಮಸ್ಕಾರ ಮನೋಹರ್ ಅವರೇ.
ನಮಸ್ಕಾರ ಸರ್.
ಈಗ Karnataka ದಲ್ಲಿ ಸದಾನಂದ ಗೌಡ್ರು ಅಂತಂದಾಗ ಎಲ್ರಿಗೂ ಗೊತ್ತಿದೆ, ಯಾವಾಗಲೂ ಸದಾ ಹಸನ್ಮುಖಿ ಆಗಿರ್ತಾರೆ. ಸದಾನಂದ ಗೌಡ್ರ ಥರನೇ ಮನೋಹರ ಅಂದರೆ ಯಾವಾಗಲೂ ನಗ್ತಾ ಇರ್ತಾರೆ. ಸಂಗೀತ ನಿರ್ದೇಶಕರಾಗಿ, ನಟರಾಗಿ ನಿಮ್ಮ ಜೀವನದಲ್ಲಿ ಬೇಕಾದಷ್ಟು ಒತ್ತಡಗಳಿರ್ತದೆ. ಆ ಒತ್ತಡಗಳ ಮಧ್ಯೆ ತಾವು ಈ ರೀತಿಯಾಗಿ ನಗುತ್ತಿರುವುದಕ್ಕೆ ಕಾರಣ ಏನು, ಅಥವಾ ಇದಕ್ಕೆ?
ಸರ್, ಒಂದು ಪ್ರತಿಯೊಬ್ಬರಿಗೂ ನನ್ನ ಸಂದೇಶ ಏನಂತಂದರೆ, ಯಾವಾಗಲೂ ಮುಖ ಗಂಟಿಕ್ಕೊಂಡು ಸದ್ದಾಂ ಹುಸೇನ್ ಮುಖಿ ಆಗೋ ಬದಲು ಸದಾ ಹಸನ್ ಮುಖಿ ಆಗಿರಿ ಅಂತ ಒಂದು ಸಂದೇಶ.
ಆಗಲಿ.
ಯಾಕಂದರೆ ನಿಮ್ಮ ಕಷ್ಟ ಯಾರಿಗೂ ಬೇಕಾಗಿಲ್ಲ, ನಿಮ್ಮ ದುಃಖ ಯಾರಿಗೂ ಬೇಕಾಗಿಲ್ಲ. ಹಾಗಿರುವಾಗ ನೀವು ಅದನ್ನು ತೋರ್ಪಡಿಸೋದು ಯಾಕೆ ಸ್ವಲ್ಪ? ಯಾಕಂದರೆ ಇನ್ನೊಂದು ಕಾಯ್ತಾ ಇರ್ತಾರೆ, ನೀವು ಕಷ್ಟಪಡಲಿ, ನೀವು ದುಃಖ ಪಡಲಿ ಅಂತ ಕಾಯೋರು ಇರ್ತಾರೆ.
ಹೌದು.
ಅವ್ರಿಗೊಂದು ಮುಖವಾಡ ಹಾಕಲೇಬೇಕು ನೀವು, ನಗು ಮುಖ.
ಹ್ಞೂ.
ಆಗ ಅವರು ಏನಿದ್ರು ಖುಷಿಯಾಗೇ ಇರ್ತಾನಲ್ಲ ಅಂತ ಅವರೇ ಸೋತೋಗ್ತಾರೆ.
ಹೌದು. ಹ್ಞೂ.
ಅದಕ್ಕೆ ನಗ್ತಾ ಇರೋಣ. ಒಳಗಡೆ ಏನೇನೋ ದುಃಖಗಳಿರ್ತವೆ, ಏನೇನೋ ಸೋಲುಗಳಿರ್ತವೆ, ಅದೆಲ್ಲ ಮುಚ್ಚೋದಕ್ಕೆ ಒಂದು ನಗುವಿನ ಮುಖವಾಡ ಬೇಕೇ ಬೇಕು.
ಸರಿ. ಈಗ ಸಿನಿಮಾ ರಂಗಕ್ಕೆ ಬರುವ ಮೊದಲು ನಿಮ್ಮ ಮನೆಯಲ್ಲಿ ಯಾರಾದರೂ ಸಿನಿಮಾಕ್ಕೆ ಸಂಬಂಧಪಟ್ಟವರು, ನಟರು ಯಾರಾದರೂ ಇದ್ದಿದ್ರಾ?
ಯಾರಿಲ್ಲ ಸರ್. ನನಗೆ ಸಿನಿಮಾ ಹುಚ್ಚು ಬಾಲ್ಯದಿಂದಲೇ ಸಿನಿಮಾ ಹುಚ್ಚಿತ್ತು, ಸಿನಿಮಾ ನೋಡೋ ಹುಚ್ಚಿತ್ತು. ಬರ್ತಾ ಬರ್ತಾ ಹೈಸ್ಕೂಲಿಗೆ ಆಗ್ತಿದ್ದಾಗೆ ಒಂದೊಂದು ಸಿನಿಮಾ ನೋಡ್ತಿದ್ದಾಗೆ ಇದನ್ನು ಈ ಥರ ಮಾಡಿದ್ರೆ ಹೇಗೆ, ಇದನ್ನು ಈ ಥರ ಮಾಡಿದ್ರೆ ಹೇಗೆ ಅಂತ ಏನೇನೋ ನನಗೆ ಅನಿಸೋದು. ಕಾಲೇಜಿಗೆ ಹೋಗೋಷ್ಟೊತ್ತಿಗೆ ಸಿನಿಮಾಕ್ಕೆ ಸೇರಬೇಕು, ಯಾವ ಥರ ಗೊತ್ತಿಲ್ಲ.
ಹ್ಞೂ
ಒಂದು ಸಿನಿಮಾ ಮಾಡಬೇಕು, ಸಿನಿಮಾ ಸೇರಬೇಕು, ಅದಕ್ಕೊಂದು ಇದಿಲ್ಲ, ಆ ಕನಸು ಮತ್ತು ಆಸೆ ಅಷ್ಟೇ ಇದ್ದಿದ್ದು.
ಹ್ಞೂ
ನಮ್ಮಕ್ಕ ಹೈಸ್ಕೂಲಿಂದ ಮನೆಗೆ ಬರುವಾಗ ಅವಳು ಹೋಮ್ವರ್ಕ್ ಡ್ರಾಯಿಂಗ್ ಎಲ್ಲ ಬರಿತಿದ್ಲಲ್ಲ, ಅದು ನೋಡಿ ನಾನು ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ ಹ್ಞೂ
ನಾನು ಅವಳಿಗಿಂತ ಚೆನ್ನಾಗಿ ಬರೀತಿದ್ದೆ. ಆಮೇಲೆ ಗೋಡೆಯಲ್ಲಿ, ನೆಲದಲ್ಲಿ ಎಲ್ಲ ಚಾಕ್ ಪೀಸಲ್ಲೆಲ್ಲ ಬರಿತಾಯಿದ್ದೆ. ನಮ್ಮ ಅಪ್ಪನಿಗೆ ಖುಷಿ ಆಗ್ಬಿಟ್ಟು ಚಂದಮಾಮ, ಬಾಲಮಿತ್ರ ಎಲ್ಲ ತಂದುಕೊಟ್ಟು ಇದು ಬರಿ, ಇದು ಬರಿ ಅಂತ, ಆಮೇಲೆ ಇದು ಓದು ಅಂತೆಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಹೀಗೆಲ್ಲ ಓದುವುದು ನನಗೆ ಓದುವ ಹವ್ಯಾಸ ನನಗೆ ಅಲ್ಲಿ ಅವರು ಬೆಳೆಸಿದರು.
ಹ್ಞೂ
ಆ ಕಾಲದಲ್ಲಿ ಸುಧಾ, ಪ್ರಜಾಮತ, ಕರ್ಮವೀರ, ಪ್ರಪಂಚ, ಜನಪ್ರಗತಿ ಈ ಪತ್ರಿಕೆಗಳೆಲ್ಲ ಬರ್ತವೆ.
ಹ್ಞೂ
ನಮಗೆ ನವಭಾರತ ಅಂತ ಒಂದು ಪತ್ರಿಕೆ ಇತ್ತು ನಮ್ಮ ಮಂಗಳೂರಲ್ಲಿ.
ಹ್ಞೂ. ಹೌದು. ಹ್ಞೂ ಹ್ಞೂ
ನನಗೆ ಅದರಲ್ಲಿ ಆ ಶಿಂಗಣ್ಣ ಭಾಳ ಫೇವ್ರೇಟ್, ರಘು ಅಂತ ಅವರು ಬರಿತಾಯಿದ್ರು. ಆ ಥರ ಆ ಕಾರ್ಟೂನು ಇಷ್ಟ ಆಯಿತು.
ಹ್ಞೂ
ಸೊ ಆಮೇಲೆ ನಾನು ಲೈಬ್ರರಿಯಲ್ಲಿ ಹೋಗಿ ಕೆಲವು ಕಾರ್ಟೂನ್ಗಳು, SK ನಾಡಿಗು ಅಂತ ಇದ್ದರು, ತುಂಬ ಚೆನ್ನಾಗಿ ಕಾರ್ಟೂನು.
ಹ್ಞೂ
ಅವರ ಕಾರ್ಟೂನಲ್ಲಿ ಹೇಗಂದರೆ ಬರೀ ಕ್ಯಾಪ್ಷನ್ ನೋಡಿದರೆ ಚಿತ್ರ ಅರ್ಥ ಆಗಲ್ಲ, ಚಿತ್ರ ನೋಡಿದರೆ ಕ್ಯಾಪ್ಷನ್ನು ಇದಿಲ್ಲ.
ಹ್ಞೂ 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 ಹ್ಮ್ ಹ್ಮ್ ಹ್ಮ್
ಎರಡು ಸೇರಿದಾಗ ಎರಡು ಸೇರುವಂಥದ್ದು, ಬರೀ ವಿವರಣೆ ಅಲ್ಲ, ಒಂದಕ್ಕೊಂದು ಸಂಬಂಧ.
ಹೌದು. ಹ್ಮ್
ಆ ಥರ ಅದೆಲ್ಲ ಇಷ್ಟ ಆಯಿತು.
ಹ್ಮ್ ಹ್ಮ್
ಕಾರ್ಟೂನ್ಸು, ಚಿತ್ರ. ನನಗೆ ಚಿತ್ರ ಬರೆಯೋದು ಬಾಲ್ಯದಿಂದ ಗೊತ್ತಿದ್ದರಿಂದ, ಆದರೆ ನಾನು ಕಲಿಯೋಕ್ಕೆ ಆಗಲಿಲ್ಲ ನನಗೆ.
ಹ್ಮ್
ಯಾಕೆಂದರೆ ವಿಟ್ಲದಲ್ಲಿ ಚಿತ್ರದ ಶಾಲೆ ಇರಲಿಲ್ಲ. ಸೊ ಹಾಗಾಗಿ ನಾನೇನೋ ಸುಮ್ಮನೆ ಅಂದಾಜಿಗೆ ಚಂದಮಾಮ, ಬಾಲಮಿತ್ರ ನೋಡಿಕೊಂಡೇ ಬರಿತಾಯಿದ್ದೆ.
ಹ್ಮ್ ಹ್ಮ್
ಕೆಲವ್ರನ್ನ ಮುಖ ನೋಡ್ಕೊಂಡು ಬರಿತಾಯಿದ್ದೆ, ಪೋರ್ಟ್ರೇಟು ಎಲ್ಲ ಪೆನ್ಸಿಲ್ ಡ್ರಾಯಿಂಗ್ ಆವಾಗ ಮಾಡ್ತಿದ್ದದ್ದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಈ ಸಿನಿಮಾ ಹುಚ್ಚು ಆಯ್ತಲ್ಲ, ಸೊ ನಾನು ಸಿನಿಮಾಕ್ಕೆ ಎಂಟ್ರಿ ಆಗಬೇಕಾದ್ರೆ ಹೇಗೆ, ಒಂದು ಏನಾದರೂ ಒಂದು ದಾರಿ ಬೇಕಲ್ಲ ಅಂತೇಳ್ಬಿಟ್ಟು ಪದ್ಯಗಳು ಬರೆಯೋಕ್ಕೆ ಶುರು ಮಾಡಿದೆ.
ಹ್ಮ್ ಹ್ಮ್
ನನ್ನ ಪುಣ್ಯಕ್ಕೆ ನಮ್ಮೂರಲ್ಲಿ ನಾಟಕಗಳಲ್ಲಿ ಈ ಹಿಂದಿ ಹಾಡು, ತಮಿಳು ಹಾಡು ಅದೆಲ್ಲ ಅದಕ್ಕೆ ಕನ್ನಡಕ್ಕೆ ಬರೆಯೋದು ಹೇಳ್ತಿದ್ರು.
ಹ್ಮ್ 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 ಹೌದು. ಹ್ಮ್
ಆಗ ನಾನು ಬರ್ಕೊಡ್ತಿದ್ದೆ. ಅಂದರೆ ಅವರು ಬೇರೆ ಯಾರೋ ಬರೀತಾ ಇರುವಾಗ ನಾನು ಸ್ವಲ್ಪ ಅಧಿಕ ಪ್ರಸಂಗತನ ಮಾಡಿ ಈ ಥರ ಬರಿಬೋದಲ್ಲ ಅಂತ, ಹೌದಾ ಬರಿ ಅಂದರು.
ಹ್ಮ್ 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 ಹ್ಮ್
ಸೊ ಅದು ನನಗೆ ಅಲ್ಲಿ ಬರವಣಿಗೆಗೆ ಇದಾಯಿತು.
ಹಾಂ, ಓಕೆ.
ಆಮೇಲೆ ನಾನು ದಿನಕರ್ ದೇಸಾಯಿ ಅವ್ರದ್ದು, ಮತ್ತು GP Rajaratnam ಅವರು,
ಹ್ಮ್ ಹ್ಮ್
ಆಮೇಲೆ GS Shivarudrappa, ಇದು ನನಗೆ ಜಾಸ್ತಿ ನನಗೆ ಪ್ರಭಾವ ಇದೆ.
ಹ್ಮ್
ಆಮೇಲೆ ಮೈಸೂರು ಮಲ್ಲಿಗೆ ನಮ್ಮ KS Narasimhaswamy ಅವರು, ಇದೆಲ್ಲ ನನಗೆ ಒಂಥರ ತಳಪಾಯ ಆಯಿತು.
ನರಸಿಂಹ. ಓಕೆ. ಹ್ಮ್
ಸೊ ಈಗ ಬರವಣಿಗೆ ಅಂದರೆ ಆ ಒಂದು ಹಾಡಿಗೆ ಯಾವುದೋ ತಮಿಳು ಹಿಂದಿ ಧಾಟಿಗೆ ನಾನು ಬರಿತಾ ಇದ್ನಲ್ಲ, ನನಗೆ ಮತ್ತೆ ಏನೋ ಟ್ಯೂನ್ ಹೊಳೆಯೋದು ಮನಸ್ಸಿಗೆ.
ಹ್ಮ್
ಆಗ ನನ್ನ ಸ್ನೇಹಿತರು ಹೇಳ್ತಾರೆ, ಈ ಥರ ಒಂದು ಟ್ಯೂನ್ ನನಗೆ ಮನಸ್ಸಿಗೆ ಬಂತು ನೋಡಿ, ಇದಕ್ಕೆ ಈ ಥರ ಬರೆದಿದ್ದೀನಿ ನಾನು ಒಂಥರ ಡಮ್ಮಿ ಲೈನ್ ಬರೆಯೋದು. ಸೊ ಅದನ್ನು ಅವ್ರ ಮುಂದೆ ಹಾಡೋದು, ಅವರು ಚೆನ್ನಾಗಿದೆ ಅಂತ ಎನ್ಕರೇಜ್ ಮಾಡೋರು.
ಹ್ಮ್
ಸೊ ಇದೇನಾಯಿತು, ನನಗೆ ಆ ರಾಗ ಸಂಯೋಜನೆ ನನಗೆ ಗೊತ್ತಿಲ್ಲದಾಗೆ ನನ್ನಲ್ಲಿ ಒಂದು ರಾಗ ಸಂಯೋಜಕ ಬೆಳೀತಾ ಬಂದ.
ಹಾಂ, ಓಕೆ.
ಇದೆಲ್ಲ ಗೊತ್ತಿಲ್ಲದೆ ನನಗೆ ಟ್ರೈನಿಂಗ್ ಆಗ್ತಾ ಹೋಯಿತು. ನಾನು ಒಂದೇ ಒಂದು ಆವಾಗ ತಪ್ಪು ಮಾಡಿದಂದರೆ ಸಂಗೀತ ಕಲಿಯೋಕ್ಕೆ ಹೋಗಿಲ್ಲ. ನನಗೆ ಸಂಗೀತದ ಬಗ್ಗೆ ಏನೂ ಗೊತ್ತಿಲ್ಲ, ಸ್ವರಜ್ಞಾನ ಗೊತ್ತಿಲ್ಲ.
ಹೌದು. ಹ್ಮ್ ಹ್ಮ್
ಬಟ್ ಹಾಡುಗಳು ತುಂಬ ಕೇಳ್ತಾ ಇದ್ದೆ, ತುಂಬ ಇಷ್ಟಪಡ್ತಿದ್ದೆ, ಎಲ್ಲ ಭಾಷೆ ಹಾಡು ಕೇಳ್ತಿದ್ದೆ.
ಹ್ಮ್ ಹ್ಮ್
ಮತ್ತು ನಾನು ಈ ನಂದೇ ಟ್ಯೂನ್ ಮಾಡಿಕೊಂಡು ಅದಕ್ಕೆ ಬರಿತಾ ಇದ್ದೆ.
ಹ್ಮ್
ಅದು ಈಗ ಸಂಗೀತ ಗೊತ್ತಿದ್ದವರು ಸ್ವರದಲ್ಲಿ ಬರ್ಕೊಳ್ಳೋರು.
ಹ್ಮ್
ಅವ್ರಿಗೆ ನಾನು ಟ್ಯೂನ್ ಬಂದರೆ ತಾರಾರ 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 ಅಂತ ಅವ್ರೇನು ಬರೆಯೋರು, ಸರಿಗ ಸರಿಗ ಪಮಗ ಅಂತ ಅವರು ಸ್ವರ ಕಲ್ತ ಮೇಲೆ ಬರೆಯೋರು.
ಹ್ಮ್ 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 ಬರೆಯುವರು. ಹೌದು.
ನನಗೆ ಸ್ವರ ಗೊತ್ತಿಲ್ಲಲ್ಲ, ನಾನು ಅದಕ್ಕೆ ಬೇರೆ ಏನಾದರೂ ಡಮ್ಮಿ ಬರಿತಾ ಇದ್ದೆ.
ಹ್ಮ್ ಹ್ಮ್ ಹ್ಮ್
ನನಗೆ ಆ ಡಮ್ಮಿ ಲೈನ್ಸೇ ಸ್ವರ ಆಗ್ತಿತ್ತು. ಆ ಟೈಮಲ್ಲಿ ಏನಾಯಿತು, ನಾನು ಕಾಲೇಜು ಮುಗಿಸ್ಕೊಂಡು ಉದ್ಯೋಗ ಇಲ್ಲ, ನಮ್ಮೂರಲ್ಲಿ ಒಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು ಆಗ, ಜನತಾ ಪವರ್ ಪ್ರೆಸ್ ಅಂತ.
ಹ್ಮ್ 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 ಹ್ಮ್
ಅಲ್ಲಿ ನಾನು ಕಂಪೋಸಿಟರಾಗಿ ಸೇರಿಕೊಂಡೆ.
ಓಕೆ. ಹ್ಮ್
ಒಂದು ಸಲ ಪ್ರಜಾಮತದಲ್ಲಿ ಒಂದು ಜಾಹೀರಾತು ಬಂತು, ಹಿಂದೂಸ್ತಾನ್ ಫಿಲಮ್ಸ್ ವಿದ್ಯಾರ್ಥಿನಿ ಸಿನಿಮಾ, ಇದಕ್ಕೆ ನಟ ನಟಿಯರು ಬೇಕಾಗಿದ್ದಾರೆ, ಆಸಕ್ತಿ ಇದ್ದವರು ಸಂಪರ್ಕ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ನಾನೇನು ಮಾಡಿದೆ, ಆ ಲೆಟ್ರೆಡ್ ನೋಡಿಕೊಂಡು ನಮ್ಮ ಪ್ರಿಂಟಿಂಗ್ ಪ್ರೆಸ್, ಈಗ ಪ್ರೆಸ್ಸಲ್ಲೇ ಇದು ಮಾಡೋದಲ್ಲ, ಅದರದ್ದು ಡೂಪ್ಲಿಕೇಟ್ ಥರ ಮಾಡಿದೆ.
ಹ್ಮ್ ಹ್ಮ್ ಇದು ಹೌದು.
ಮಾಡಿ ಅವರು ನನಗೆ ಲೆಟ್ರ್ ಬರೆದಾಗೆ, ನಾನೊಂದು ಅವರಿಗೆ ಕವನ ಬರೆದಾಗೆ ನನ್ನ ಪದ್ಯ, ಅದನ್ನು ಅವರು ನನಗೆ ಪೋಸ್ಟ್ ಮಾಡಿದಾಗೆ, ನಿಮ್ಮ ಪದ್ಯ ಸೆಲೆಕ್ಟ್ ಆಗಿದೆ, ಆಯ್ಕೆ ಆಗಿದೆ, ನೀವು ಆದಷ್ಟು ಬೇಗ ಬೆಂಗಳೂರಿಗೆ ಬಂದು ಭೇಟಿಯಾಗಿ ಅಂತ.
ಹ್ಮ್ ಹ್ಮ್ ನಿಮಗೆ ನೀವೇ ಬರ್ಕೊಂಡಿದ್ದು?
ನನಗೆ ನಾನೇ ಪೋಸ್ಟ್ ಮಾಡಿದ್ದು.
ಹ್ಮ್
ಅದು ಹಾಡು ಯಾವುದಂದರೆ, ಆಹಾ ಆ ನಿನ್ನ ಕಣ್ಣುಗಳು ಹೊಳೆವಾಗ ഇരുಳೆಲ್ಲ ಬೆಳದಿಂಗಳು ಅಂತ ಮುಂದೆ ಖುದ್ದ ಚರಣ ಎಲ್ಲ ಮಾಡಿದ್ದೀನಿ.
ಹ್ಮ್ ವಾವ್. ಹ್ಮ್ ಹ್ಮ್
ಇದು ಆಗಲೇ ನಾನು ಟ್ಯೂನ್ ಮಾಡಿ ನಾನು ಬರೆದಿರೋ ಹಾಡು.
ಹ್ಮ್
ಇದು ಆಯ್ಕೆ ಆಗಿದೆ ಅಂತ ನಾನೆಲ್ಲ ಅವರಿಗೆಲ್ಲ ತೋರಿಸೋದು, ನೋಡಿ ಪತ್ರ ಬಂದಿದೆ
ಹ್ಮ್ ಹ್ಮ್
ಹಿಂದೂಸ್ತಾನ್ ಫಿಲಮ್ಸಿಂದ, ವಿದ್ಯಾರ್ಥಿನಿ ಫಿಲ್ಮ್ಗೆ ನನ್ನ ಹಾಡು ಸೆಲೆಕ್ಟ್ ಆಗಿದೆ, ಹೋಗೋಕ್ಕೆ ದುಡ್ಡಿಲ್ಲ ಹಾಗೆ ಅಂತ ಅವರೆಲ್ಲ ಖುಷಿಪಟ್ಟರು.
ಹ್ಮ್ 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 ಹ್ಮ್
ಇವತ್ತು ಹೇಳ್ತಾ ಇದ್ದೀನಿ ಅದು. ನಾನು ಒಂದು ಕಾರ್ಟೂನು ಸಂಕಲನ ಮಾಡಿದ್ದೆ ನಾನೇ.
ಹ್ಮ್
ಅದು ಬುಕ್ ಪಬ್ಲಿಷ್ ಮಾಡೋಕ್ಕೆ ಗೊತ್ತಿಲ್ಲ, ಒಂದು ಬುಕ್ ಥರ ಮಾಡಿ ಅದರಲ್ಲಿ ಒಂದೊಂದು ವಿಷಮ ಸ್ಥಿತಿ 76 ಅಂತ, ಎಮರ್ಜೆನ್ಸಿ ಪೀರಿಯಡ್ದಲ್ಲಿ ವಿಷಮ ಸ್ಥಿತಿ 76 ಅಂತ ಒಂದು ಕಾರ್ಟೂನ್ಸು.
ಹ್ಮ್ ಹ್ಮ್ ಪೀರಿಯಡ್ ಅದು. ಹ್ಮ್ ಹ್ಮ್ ಹ್ಮ್
ಬೆಂಗಳೂರಿಗೆ ಬಂದ ಮೇಲೆ ಮೂವಿಲ್ಯಾಂಡ್ ಟಾಕೀಸ್ ಹತ್ರ ದೊಡ್ಡ ಕಟೌಟು ಪೇಂಟಿಂಗ್, ಶ್ರೀ ಆರ್ಟ್ಸ್ ಅಂತೇನೋ.
ಹ್ಮ್
ಆ ಕಾರ್ಟೂನ್ ಬುಕ್ ತಗೊಂಡೋಗಿ ಅಲ್ಲಿ ಹೋದೆ.
ಹ್ಮ್
ಸರ್, ಇದು ಕಾರ್ಟೂನ್ಸ್ ಎಲ್ಲ ಮಾಡ್ತೀನಿ, ನನಗೆ ಈ ಥರ ನಿಮ್ಮ ಕಡೆ ನೀವು ಈ ಥರ ಎಲ್ಲ ಪೇಂಟಿಂಗ್ ಮಾಡ್ತೀರಲ್ಲ, ನಾನು ನನ್ನ ಅಸಿಸ್ಟೆಂಟಾಗಿ ತೊಗೊಳ್ಳಿ.
ಹ್ಮ್ ಹ್ಮ್
ಅವರು ಹೇಳಿದರು, ಈ ಕಾರ್ಟೂನ್ ಇದು ನೋಡಪ್ಪ, ಇದು ಬೇರೆ, ಇದು ಈ ಆರ್ಟೇ ಬೇರೆ, ಇದು ಪೇಪರಲ್ಲಿ ಬರುವಂಥ ಇದು, ನಮ್ಮದು ಭಾಳ ಕಷ್ಟ ಇದೆ ಅಂತಂದರು.
ಹ್ಮ್ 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 ಹ್ಮ್
ಅಷ್ಟರಲ್ಲಿ ಅಲ್ಲಿ ಉದಯ ಜಾದುಗಾರ್ ಕೂತಿದ್ರು. ನಮಗೆ ಅವ್ರ ಪರಿಚಯ ಇರಲಿಲ್ಲ. ಅವರು ಬನ್ನಿರಿ ಇಲ್ಲಿ ಅಂತಂದರು.
ಹ್ಮ್
ನನ್ನ ಬುಕ್ಕೆಲ್ಲ ನೋಡಿದರು. ನಾನು ಉದಯ ಜಾದುಗಾರ್ ಅಂತ, ನಂದು ಮಾತನಾಡುವ ಗೊಂಬೆಗೆ ಪೋಸ್ಟ್ರಿಗೆ ಬಂದಿದ್ದೆ ಇಲ್ಲಿ ಅಂತಂದರು.
ಹ್ಮ್ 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 ಹ್ಮ್
ಪರವಾಗಿಲ್ಲ, ನೀವು ಕೆಲಸ ಮಾಡಿ ಮನೋಹರ್, ನೀವು ಯಾವ್ದಾದ್ರು ಪತ್ರಿಕೆ ಸೇರ್ಕೊಳ್ಳಿ ಅಂತ. ಪತ್ರಿಕೆ ಸೇರ್ಕೊಳ್ಳೋದು ದಾರಿ ಗೊತ್ತಿಲ್ಲ. ಆಯಿತು ಅಂತಂದೆ.
ಹ್ಮ್
ಈ ಪತ್ರಿಕೆಯಲ್ಲಿ ಮಾತ್ರ ಇಂಥ ಕಾರ್ಟೂನ್ಸ್ ಬರೆಯೋಕ್ಕೆ ಬರೋದು ಅವಕಾಶ ಆಗೋದು, ನಿಮಗೆ ಸಿನಿಮಾದಲ್ಲೆಲ್ಲ ಇದೆಲ್ಲ ಅವಕಾಶ ಇಲ್ಲ ಅಂತ ಅವ್ರು ಹೇಳಿದರು.
ಅವಕಾಶ. ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ನಮ್ಮ ಭಾವರದೊಂದು ಪ್ರಿಂಟಿಂಗ್ ಪ್ರೆಸ್ ಇತ್ತು ಗವಿಪುರಂ ಗುಟ್ಟಳ್ಳಿಯಲ್ಲಿ.
ಹ್ಮ್
ಮತ್ತು ಅಲ್ಲಿ ಕಂಪೋಸಿಟರ್ ಕೆಲಸ ಶುರು ಮಾಡಿದೆ ನಮ್ಮ ಭಾವರ ಪ್ರೆಸ್ಸಲ್ಲಿ.
ಹ್ಮ್ ಹ್ಮ್
ಅಲ್ಲಿಗೆ ಸುಧಾಕರ್ ಬನ್ನಂಜೆ ಅಂತ ಒಬ್ಬ ಆಗಿನ ಹುಡುಗ ಅವ್ರು ಬಂದು ಯಾವ್ದೊಂದು ನಾಟಕದ ಪ್ಯಾಂಪ್ಲೆಟ್ ಪ್ರಿಂಟ್ ಮಾಡೋಕ್ಕೆ ಅಲ್ಲಿಗೆ ಬಂದಿದ್ದರು.
ಹ್ಮ್ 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 ಹ್ಮ್
ಅಲ್ಲಿ ನನ್ನ ಪರಿಚಯ ಆಯಿತು.
ಹ್ಮ್ ಹ್ಮ್
ಈ ಸುಧಾಕರ್ ಬನ್ನಂಜೆ ಜನವಾಣಿ ಅಂತ ಒಂದು ಪತ್ರಿಕೆ, ಡಾಕ್ಟರ್ MD Nataraj, ನಮ್ಮ ದೇವರಾಜ ಅರಸು ಅವರ ಅಳಿಯಂದರು.
ಹ್ಮ್ ಹ್ಮ್
ಈ ಸುಧಾಕರ್ ಬನ್ನಂಜೆ ಅಲ್ಲಿ ಕೆಲಸಕ್ಕೆ ಸೇರಿದರು.
ಹ್ಮ್
ಅವ್ರು ಹೇಳಿದರು, ನೀನು ಕಾರ್ಟೂನು ಎಲ್ಲ ಬರಿತೀಯಲ್ಲ, ಅಲ್ಲಿ ಅವಕಾಶ ಇರ್ಬೋದು, ಬಾ ನನ್ನ ಜೊತೆ ಅಂತ ಕರ್ಕೊಂಡೋದ್ರು. ಅಲ್ಲಿ MGR Naidu ಅಂತ ಎಡಿಟರು, ಆಮೇಲೆ ಗುರುರಾಜ್ ಅಂತ ಇದ್ದರು, ಅಗ್ನಿಮಿತ್ರ ಅಂತಿದ್ದರು, ಸುಂದರರಾಜ್ ಅಂತಿದ್ದರು. ಸೊ ಇವರೆಲ್ಲ ನನ್ನ ಕಾರ್ಟೂನ್ಸ್ ನೋಡಿ ನಾಳೆಯಿಂದ ಬಂದುಬಿಡಿ ಅಂದರು. ನಿಜವಾಗ್ಲೂ ನೋಡಿ, ಈ ಸಿನಿಮಾ ಲೈನ್ಗೆ ಎಷ್ಟೋ ಮಂದಿ ಕಷ್ಟಪಡ್ತಾರೆ ಸೇರೋದಕ್ಕೆ. ನನಗೆಲ್ಲ ಅನುಕೂಲ ಅನುಕೂಲ ಅನುಕೂಲ, ಅದ್ರ ಪಾಡಿಗೆ ಆಯಿತು. ಅಲ್ಲಿ ಸೇರ್ಕೊಂಡ ಜನವಾಣಿಯಲ್ಲಿ ನೋಡಿದರೆ ನಿಜವಾಗ್ಲೂ ಅದೃಷ್ಟ ಅಂದರೆ ಅದು ಆನಂದರಾವ್ ಸರ್ಕಲಲ್ಲಿ ಆಫೀಸು, ಗಾಂಧಿನಗರಕ್ಕೆ ಹತ್ತಿರ, ಪಕ್ಕದಲ್ಲಿ ಎವರ್ಷನ್ ಪಿಕ್ಚರ್ಸ್ ಅಂತ ಒಂದು ಆಫೀಸ್ ಬೇರೆ, ಡಿಸ್ಟ್ರಿಬ್ಯೂಷನ್ ಆಫೀಸ್ ಬೇರೆ ಇತ್ತು.
ಹತ್ತಿರದಲ್ಲಿದೆ.
ಆ ಆಫೀಸಿಗೆ ಎಲ್ಲ ಸಿನಿಮಾದವರು ಬರೋರು. ಬಂದವರು ಹೇಗೂ ಪೇಪರ್ ಆಫೀಸ್ ಇದೆಯಲ್ಲ ಅಂತ ನಮ್ಮ ಪೇಪರ್ ಆಫೀಸಿಗೆ ಬರೋರು. ಸೊ ನಿರಾಯಾಸವಾಗಿ ಈ ಸಿನಿಮಾ ನಟರು ಎಲ್ಲ ನಮಗೆ ಸಿಗೋರು. ಈ ಟೈಮಲ್ಲಿ 1978ರಲ್ಲಿ ಅಪರಿಚಿತ ಅಂತ ಒಂದು ಸಿನಿಮಾ ರಿಲೀಸ್ ಆಯಿತು. ಅಲ್ಲಿ ಒಬ್ಬ ಗುರುಸ್ವಾಮಿ ಅಂತ ನನ್ನ ಫ್ರೆಂಡು, ಅವನು ಆಫೀಸ್ ಬಾಯ್ ಆಗಿದ್ದರು. ಅವರು ನನಗೆ ಹೇಳಿದ್ರು, ಈ ಅಪರಿಚಿತ ಮಿಸ್ ಮಾಡಬೇಡಿ, ಒಳ್ಳೆ ಸಿನಿಮಾ ಅಂತ. ಎರಡನೇ ಸಲ ಅವರು, ಎರಡನೇ ಸಲ ನಾನು ಫಸ್ಟು ಮತ್ತೆ ನೋಡಿದ್ವಿ. ಅಪರಿಚಿತ ನೋಡಿ ನನಗೆ ರೋಮಾಂಚನ ಆಯಿತು. ಇದು ಬೇರೆ ಥರ ಸಿನಿಮಾ, ಬಹಳ ಸಹಜತೆ ಇರುವಂಥ ಸಿನಿಮಾ, ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ, ಕಥೆ ಎಷ್ಟು ಚೆನ್ನಾಗಿದೆ ಅಂತ. ಯಾರು ಡೈರೆಕ್ಟ್ರು? ಓ, ಕಾಶಿನಾಥ್ ಅವ್ರದ್ದು. ಆ ಸಿನಿಮಾ ನೋಡಿ ಅದೇ ಹ್ಯಾಂಗ್ ಅವರಲ್ಲಿ ಆಫೀಸಿಗೆ ಬಂದು ಎಲ್ಲರ ಹತ್ರ ಹೇಳ್ತಾ ಇದ್ದೆ, ನಿನ್ನೆ ಅಪರಿಚಿತ ಅಂತ ಸಿನಿಮಾ ನೋಡಿದೆ, ಹಾಗಿದೆ ಹೀಗಿದೆ ಅಂತ. ಅಷ್ಟರಲ್ಲಿ ಒಬ್ಬ ವ್ಯಕ್ತಿ ಬಂದರು, ಕೂಲಿಂಗ್ ಗ್ಲಾಸ್ ಹಾಕ್ಕೊಂಡು. ನೋಡ್ತೀನಿ, ಆ ಅಪರಿಚಿತದಲ್ಲಿ ಕಟ್ಟಿಗೆರಾಚೆಯ ಪಾತ್ರ ಮಾಡಿದ ಅರವಿಂದ್ ಅವರು, ನಮ್ಮ ಶಂಕರನಾಥ ಅರವಿಂದ್. ನೋಡಿ ಸರ್, ನಿನ್ನೆ ತಾನೇ ನಿಮ್ಮನ್ನು ಸಿನಿಮಾದಲ್ಲಿ ನೋಡಿದೆ ನಾನು, ಇವತ್ತು ನೀವೇ ಬಂದಿದ್ದೀರಿ ನಮ್ಮ ಆಫೀಸಿಗೆ ಅಂತ ನೋಡಿದ್ರೆ ಅಪರಿಚಿತ. ಹ್ಞೂ ಸರ್, ತುಂಬ ಚೆನ್ನಾಗಿದೆ, ನನಗೆ ಕಾಶಿನಾಥ್ ಅವರು ಪರಿಚಯ ಮಾಡಿಕೊಡಿ, ತುಂಬ ಒಳ್ಳೆ ಡೈರೆಕ್ಟ್ರು ಅಂತ. ಆಯಿತು, ಮಾಡ್ಕೊಳ್ಳೋಣ ಅಂತ. ಮತ್ತು ಅವ್ರದ್ದು ಅಡ್ರೆಸ್ ಎಲ್ಲ ತಿಳ್ಕೊಂಡೆ. ಅದು ನೋಡಿದ್ರೆ ಅವ್ರು ಗಾಂಧಿ ಬಜಾರಲ್ಲಿ. ಸೊ ನಮ್ಮ ಅಕ್ಕನ ಮನೆಗೆ ಹತ್ತಿರ, ನಮ್ಮ ಅಕ್ಕನ ಮನೆ ಕೆಂಪೇಗೌಡ ನಗರ, ಗಾಂಧಿ ಬಜಾರ್. ಸೊ ಅವ್ರ ಮನೆಗೆ ಹೋಗಿ ಶುರು ಮಾಡಿದೆ, ಕಾಶಿನಾಥ್ ಮನೆಗೆ ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಒಂದು ದಿನ ಕಾಶಿನಾಥ್ ಮನೆಗೆ ಕರ್ಕೊಂಡೋದ್ರು, ಪರಿಚಯ ಮಾಡಿಕೊಟ್ರು. ಇವರು ಕಾರ್ಟೂನ್ಸ್ ಎಲ್ಲ ಬರೀತಾರೆ, ಹಾಡೆಲ್ಲ ಬರೀತಾರೆ. ಅಷ್ಟೊತ್ತಿಗೆ ಹಾಡೆಲ್ಲ ಬರೀ ತೋರಿಸಿದೆ ಅವರಿಗೆ. ಕಾಶಿ ಅವರೆಲ್ಲ ನೋಡಿದರು, ಸರಿ ಅಂತ ಆಯಿತು, ಹೇಳಿ ಕಳಿಸ್ತೀನಿ ನೆಕ್ಸ್ಟ್ ಸಿನಿಮಾ ಮಾಡುವಾಗ ಅಂತ. ಸೊ ಅಪರಿಚಿತ ಆದಮೇಲೆ ಅವರು ಅದನ್ನು ಹಿಂದಿಯಲ್ಲಿ ಮಾಡಿ ಎಲ್ಲ ಆಗಿ ಗ್ಯಾಪ್ ಆಯಿತು. ಅಷ್ಟೊತ್ತಿಗೆ ಈ ಜನವಾಣಿಯಲ್ಲಿ ನನಗೆ ಸಂಬಳ ಸಾಲಿಲ್ಲ. ಅಷ್ಟೊತ್ತಿಗೆ ನಮ್ಮ ಭಾವರು ಏನು ಮಾಡಿದ್ರು, ನನಗೆ ಒಂದು ದಿನಸಿ ಅಂಗಡಿ ಹಾಕ್ಕೊಟ್ರು, ನಮನ ಟ್ರೇಡರ್ಸ್ ಅಂತ. ಇದೇ ಟೈಮಲ್ಲಿ ಈ ದಿನಸಿ ಅಂಗಡಿಯಲ್ಲಿ ನಾನು ವ್ಯಾಪಾರ ಮಾಡ್ತಿದ್ದಾಗ ಉಮಾ ಟಾಕೀಸ್ ಹತ್ರ ಸುಂದರನಾಥ್ Suvarna, ಎಡನೀರು ಬಾಲಕೃಷ್ಣ ಅಂತೊಬ್ಬರು, ಶಿವರಾಜ್, ಮತ್ತು ನಮ್ಮ ಸುನೀಲ್ ಕುಮಾರ ದೇಸಾಯಿ ಡೈರೆಕ್ಟ್ರು, ಅವರೆಲ್ಲ ಅಲ್ಲಿ ರೂಮ್ ಮಾಡಿದರು.
ಹ್ಮ್ ಹ್ಮ್ ಹ್ಮ್
ನಾನು ಅವ್ರ ರೂಮಿಗೆ ಹೋಗ್ತಾ ಬರ್ತಾಯಿದ್ದೆ. ಸಿನಿಮಾ ಹುಚ್ಚಲ್ವ ಅವರು, ಸಿನಿಮಾ ಏನಂದರೆ ಆ ಟೈಮಲ್ಲಿ ಅನುಭವ ತಯಾರಿ ನಡೀತಾ ಇತ್ತು, ಸ್ಕ್ರಿಪ್ಟ್ ವರ್ಕು.
ಹಾಂ ಹೌದು. ಹ್ಮ್ ಹ್ಮ್
ಬಾಲಕೃಷ್ಣ ಅವರು ಡೈಲಾಗ್ ಬರೆಯೋಕ್ಕೆ ಪ್ರಯತ್ನ ಮಾಡ್ತಾಯಿದ್ರು, ಸುನೀಲ್ ಕುಮಾರ್ ದೇಸಾಯಿ ಕೆಲಸ ಮಾಡೋಕ್ಕೆ ಅದೆಲ್ಲ ಏನೋ ಡಿಸೈನ್ಗಳು ಬರಿತಾಯಿದ್ರು, ಟೈಟಲ್ ಡಿಸೈನ್ ಎಲ್ಲ ಹೋಗ್ತಾಯಿದ್ದೆ.
ಹ್ಮ್ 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 ಹ್ಮ್
ಅಷ್ಟೊತ್ತಿಗೆ ಸುಂದರನಾಥ್ Suvarna ಅವರಿಗೆಲ್ಲ ನಾನು ಬರೆದಿಲ್ಲ ತೋರಿಸಿದ್ದೆ.
ಹ್ಮ್
ಅವರು ಕಾಶಿ ಅವ್ರಿಗೆ ಹೇಳಿ, ಮನೋಹರ್ ಹಾಡು ಬರೀತಾನೆ, ಮನೋಹರ್ ಅಂತ ನಮ್ಮೂರು ಹುಡುಗ ಹಾಗೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
83 ಎಂಡಲ್ಲಿ ನನಗೆ ಕಾಶಿನಾಥ್ ಅವರು ಹೇಳಿ ಕಳಿಸಿದ್ರು, ವುಡ್ಲ್ಯಾಂಡ್ಸ್ಗೆ ಬರಬೇಕಂತ ಅಂತ.
ಹ್ಮ್ ಹ್ಮ್ ಹ್ಮ್
ಹೋದರೆ ಅಲ್ಲಿ ಕಾಶಿಯವರು ಕತೆ ಹೇಳಿದರು,
ಹ್ಮ್
ಅನುಭವದ ಕತೆ ಎಲ್ಲ ವಿವರಿಸಿ ಹೇಳಿದರು. ಎಲ್ ವೈದ್ಯನಾಥನ್ ಅಂತ ಪರಿಚಯ ಮಾಡಿಕೊಟ್ರು.
ಹ್ಮ್ ಸಂಗೀತ ನಿರ್ದೇಶಕರು.
ಹೌದು, ಅವರು ಈ ಸನ್ನಿವೇಶ ಹೇಳಿದ್ರು.
ಹ್ಮ್ ಹ್ಮ್
ಮದುವೆ ಚಿಕ್ಕ ವಯಸ್ಸಲ್ಲಿ ಆಗಿರುತ್ತೆ ಹುಡುಗಿಗೆ, ಗೌರ ಅಂತ ಅವಳ ಹೆಸರು.
ಹ್ಮ್
ಅವಳಿಗೆ ಗೊತ್ತಿರಲ್ಲ ಹುಡುಗಾಟಿಗೆ, ಅದು ಇವನಿಗೆ ಬೇಜಾರಾಗಿ ಇವನು ಬೇರೆ ಒಂದು ಹುಡುಗಿ ಜೊತೆ ಅನೈತಿಕ ಸಂಬಂಧ ಇಟ್ಕೋತಾನೆ.
ಹ್ಮ್ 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 ಹ್ಮ್
ಅದು ಅವಳು ಒಂದು ದಿವಸ ನೋಡಿದಾಗ ಅವಳಿಗೆ ಗೊತ್ತಾಗುತ್ತೆ ಗಂಡ ಹೆಂಡತಿಯ ಹೇಗಿರಬೇಕು ಅಂತ.
ಹ್ಮ್
ಅಷ್ಟೊತ್ತಿಗೆ ಅವನು ಬೆಂಗಳೂರಿಗೆ ಹೊರಟ್ಬಿಡ್ತಾನೆ ಇವಳನ್ನ ಬಿಟ್ಟು.
ಹ್ಮ್ ಹ್ಮ್
ಆ ಹೋದಾಗ ಅವಳಿಗೆ ಹೇಳ್ಕೊಳ್ಳೋಕ್ಕಾಗದೆ ಹಿಂದೆನೇ ಹೋಗ್ತಾಳೆ, ಬಸ್ಸು ಹೊಟ್ಟೋಗ್ಬಿಡುತ್ತೆ.
ಹ್ಮ್
ಈಗ ಈ ಸಂದರ್ಭದಲ್ಲಿ ಒಂದು ಹಾಡು ಅಂದರು.
ಹ್ಮ್
ಸರಿ ಸರ್ ಅಂತ.
ಹ್ಮ್
ಅದಕ್ಕೆ ಸರಿಯಾಗಿ ಇರುವೆ ವೈದ್ಯನಾಥ ತಾನನ ತಾನ ತಾನ ನಾನ ತಾನನ ತಾನ.
ಹ್ಮ್ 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 ಹೋದೆಯ ದೂರ.
ಅದಕ್ಕೆ ಸರಿಯಾಗಿ ಬರೆದೆ ನಾನು.
ಹ್ಮ್ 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 ಹ್ಮ್
ಅದು ತತ್ಕಾರ ಫಸ್ಟ್ ಬರ್ಕೊಂಡೆ, ತಾನನ ತಾನ ತಾನ ನಾನ ತಾನನ ತಾನಾನ ಹೋದೆಯ ದೂರ ಓ ಜೊತೆಗಾರ ಸೇರಲು ಬಂದಾಗ.
ಹ್ಮ್
ಪಲ್ಲವಿ ಓಕೆ ಆಯಿತು, ಕಾಶಿ ಅವರಿಗೆ ಇಷ್ಟ ಆಯಿತು.
ಹ್ಮ್
ಸರಿ ಪೂರ್ತಿ ಬರ್ಕೊಂಬನ್ನಿ ಅಂತ.
ಹ್ಮ್
ಸೊ ಆಮೇಲೆ ಇಲ್ಲಿ ಇವರ ರೂಮಲ್ಲಿ ಸುಂದರ Suvarna ಅವರ ರೂಮಲ್ಲಿ ಕೂತ್ಕೊಂಡು ರಾತ್ರಿ ಎಲ್ಲ ಕೂತ್ಕೊಂಡು ಬರೆದು, ಆಮೇಲೆ ಅದರಲ್ಲಿ ಇನ್ನೊಂದು ಹಾಡಿತ್ತು, ರೊಮ್ಯಾಂಟಿಕ್ ಹಾಡು, ಅದು ಸ್ವಲ್ಪ ಈ ಪ್ರಚೋದಕ ಹಾಡು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಈ ಕಾಮಶಾಸ್ತ್ರದ ಬಗ್ಗೆ ಬರಿಬೇಕು ಅಂತ.
ಹ್ಮ್
ಅದಕ್ಕೆ ಈ ಲೈಬ್ರರಿಯಿಂದ ಬಳೆಪೇಟೆಗೆ ಹೋಗಿ ಈ ಕೊಕ್ಕೋಕನ ಕಾಮಶಾಸ್ತ್ರ, ರತಿವಿಜ್ಞಾನ ಏನೇನೋ ಪುಸ್ತಕ ಬರುತ್ತೆ, ಅದೆಲ್ಲ
ಹ್ಮ್ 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 ಮಡಿವಂತಿಗೆ ಬಿಟ್ಟು ಬಿಟ್ಟು ಬರೀಲಿಕ್ಕೆ. ಹಾಂ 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 ಹಾಂ
ಅದೆಲ್ಲ ಓದೋ ನೋಡಿ. ತಮಾಷೆ ಅಂದರೆ ನಾನು ಆ ಟೈಮಲ್ಲಿ ಅದನ್ನು ಓದ್ತಿದ್ದ ಭಾವನೆಯೇ ಬೇರೆ. ನನಗೆ ಸಾಹಿತ್ಯ ಲೈನ್ ಏನು ಸಿಗುತ್ತೆ ಅನ್ನೋದ್ರ ದೃಷ್ಟಿಯಲ್ಲಿ ನಾನು ಓದ್ತಿದ್ದೆ.
ಹ್ಞೂ ಹುಡುಕ್ತಾ ಇದ್ರಿ. ಹೌದು. ಹ್ಮ್
ಅದೇ ಆ ವಯಸ್ಸಿನ ಹುಡುಗರು ಆ ಟೈಮಲ್ಲಿ ಓದ್ತಿದ್ದು ಉದ್ದೇಶ ಬೇರೆ.
ಓದೋ ಉದ್ದೇಶ ಬೇರೆ ಬೇರೆ. ಹ್ಮ್
ನನಗೆ ಇದು ಬರ್ತಾ ಇರಲಿಲ್ಲ. ಇಲ್ಲಿ ಈ ದೃಶ್ಯವನ್ನು ಇಲ್ಲಿ ಹೇಗೆ ಬರಿಬೋದು, ಇದರಲ್ಲಿ ಹೇಗೆ ಬರಿಬೋದು, ಹಾಗೇ ಮಾಡಿ ಎರಡು ಹಗಲು ಎರಡು ರಾತ್ರಿಗಳಕ್ಕೆ ಸೇರಿ ಕಾಮನ ದುಂಬಿಯ ಝೇಂಕಾರದಿ ನನ್ನ ಆಸೆಯ ಕರೆಯಿದೆ ತೀರಿಸು ದಾಹವ ತಾಳೆನು ಅಂತ ಈ ಥರ ಬರೆದೆ.
ಹ್ಮ್ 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 ಹ್ಮ್.
ಸೊ ಅದು ಓಕೆ ಆಯಿತು.
ಎರಡು ಎವರ್ಗ್ರೀನ್ ಹಾಡುಗಳು.
ಎರಡು ಹಾಡುಗಳು ಅಲ್ಲಿ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಒಂದು ನನಗೆ ಅಂತಂದರೆ ಒಂದು ಸಂತೋಷ ಮತ್ತು ಬೇಸರ ಏನಂತಂದರೆ,
ಹ್ಮ್ ಹ್ಮ್
ಪುಟ್ಟಣ್ಣವರು ಈ ಹೋದೇ ದೂರ ಅವ್ರದ್ದು ಅದೇ ಟೈಮಲ್ಲಿ ಧರಣಿ ಮಂಡಲ ಮಧ್ಯದೊಳಗೆ ಬಿಡುಗಡೆ ಆಗಿತ್ತು.
ಹ್ಮ್ ಹ್ಮ್
ಅದರಲ್ಲಿ ಒಂದು ಹಾಡು ಸೂಪರ್ ಹಿಟ್ ಆಗಿತ್ತು.
ಹ್ಮ್.
ಇವರು ಕವಿ ಸಿದ್ಧಲಿಂಗಯ್ಯ ಅವರು ಬರೆದಿದ್ದು, ಗೆಳತಿ ಓ ಗೆಳತಿ ಅಪ್ಪಿಕೋ ಎನ್ನ ಅಪ್ಪಿಕೋ ಬಾಳೆಲ್ಲ ಎನ್ನ ತಬ್ಬಿಕೋ ಅಂತ ಒಂದು ಹಾಡು.
ಹೌದು. ಹ್ಮ್. ಹೌದು.
ಪ್ರತಿದಿನ ಆಕಾಶವಾಣಿಯಲ್ಲಿ ಒಮ್ಮೆ ಅದು, ಒಮ್ಮೆ ಓದೇ ದೂರ, ಅದು ಬರಲೇಬೇಕು ಆ ಥರ ಅಷ್ಟು.
ಹ್ಮ್. ಇದು. ಹ್ಮ್ ಹ್ಮ್
ಅವ್ರಿಗೇನೆಂದರೆ ಅವರು ರೇಡಿಯೋ ಕೇಳ್ತಿದ್ರಲ್ಲ ಪುಟ್ಟಣ್ಣವರು, ನಮ್ಮ ಹಾಡಾದಮೇಲೆ ಓದೇ ದೂರ ಬರ್ತಾ ಇದೆ, ಏ ಚೆನ್ನಾಗಿ ಬರ್ದಿಯಾನೆ ಯಾರು ಅವರು, ವಿಜಯ ನರಸಿಂಹ ಅವ್ರ ಹತ್ರ ಹೇಳಿದ್ರಂತೆ, ಅವ್ನು ಯಾರು ವಿ ಮನೋಹರ್ ಅಂತೆ ಯಾರೋ ಬರೆದಿದ್ದು ಅಂತ.
ಹ್ಮ್ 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 ಹ್ಮ್.
ವಿಜಯ ನರಸಿಂಹ ಅವರು ಭಾಳ ಎಷ್ಟೋ ವರ್ಷ ಪುಟ್ಟಣ್ಣವರು ಹೋಗಿ ಆದಮೇಲೆ ಅವರು ನನಗೆ ಈ ವಿಷಯ ಹೇಳಿದರು, ಪುಟ್ಟಣ್ಣ ಭಾಳ ಮೆಚ್ಕೊಂಡಿದ್ರಪ್ಪ ನಿಮ್ಮ ಹಾಡನ್ನು, ನೆಕ್ಸ್ಟ್ ಕರ್ಸೋಣ ಅಂತಲೂ ಇದ್ದರು.
ಹೌದು. ಹ್ಮ್ ಹ್ಮ್ ಹ್ಮ್.
ಇದು 84ರಲ್ಲಿ ಬಿಡುಗಡೆ ಆಗಿದ್ದು ಡಿಸೆಂಬರಲ್ಲಿ ಅನುಭವ.
ಹೌದು ಹೌದು. ಹ್ಮ್ ಹ್ಮ್. ಅನುಭವ. ಹ್ಮ್.
85 ಜೂನ್ 5ಕ್ಕೆ ಪುಟ್ಟಣ್ಣವರು ಹೋಗ್ಬಿಟ್ರು.
ಮಸಣದ ಹೂ ಬಂದಂಥ ಸಂದರ್ಭದಲ್ಲಿ.
ಹೌದು ಹೌದು.
ಹ್ಮ್
ಸೊ ಜನವರಿ, ಫೆಬ್ರವರಿ, ಮಾರ್ಚ್ ಒಂದು 6 ತಿಂಗಳಲ್ಲಿ ಪುಟ್ಟಣ್ಣವರು ಹೋಗ್ಬಿಟ್ರು.
ಹ್ಮ್ ಹ್ಮ್
ಸೊ ಪುಟ್ಟಣ್ಣವರು ಭೇಟಿ ಮಾಡೋ ಅವಕಾಶವೇ ನನಗೆ ಆಗಲಿಲ್ಲ.
ಹ್ಮ್. ಆಗ್ಲಿಲ್ಲ. ಹ್ಮ್ ಹ್ಮ್
ಆಗಿದ್ದಿದ್ದರೆ ನನಗೆ ಪುಟ್ಟಣ್ಣವರ ಸಿನಿಮಾದಲ್ಲೇ ಹಾಡು ಬರೆಯೋದು ಅವಕಾಶ ಆಗ್ತಿತ್ತು, ಅದೊಂದು ಮಿಸ್ ಮಾಡಿಕೊಂಡೆ.
ಹ್ಮ್ ಹ್ಮ್.
ಆದರೆ ಪುಟ್ಟಣ್ಣವರು ಇಷ್ಟಪಟ್ಟರಲ್ಲ ಅನ್ನೋ ಒಂದು ಸಂತೋಷ ಇದೆಯಲ್ಲ, ಅದು ನನಗೆ ಎಂಥ ದೊಡ್ಡ ಅವಾರ್ಡ್ ಸಿಕ್ಕಷ್ಟು.
ಅಂದರೆ ಮೊದಲ ಹಾಡಿಗೆ ನಿಮಗೆ ಪುಟ್ಟಣ್ಣ ಅವ್ರದ್ದು ಆಶೀರ್ವಾದ ಸಿಕ್ಕಿದೆ.
ಖಂಡಿತ ಅದೊಂದು.